ವೈದ್ಯೋ ನಾರಾಯಣ ಹರಿ ಈ ಮಾತು ನಿಜಕ್ಕೂ ಸತ್ಯವಾದದ್ದು. ವೈದ್ಯರು ತಮ್ಮ ಜೀವವನ್ನು ಲೆಕ್ಕಿಸದೆ ಆಸ್ಪತ್ರೆಗೆ ಬಂದ ರೋಗಿಗಳಿಗೆ ರೋಗ ಗುಣಪಡಿಸಲು ಸಾಕಷ್ಟು ಕಷ್ಟಪಟ್ಟು ಜೀವ ಉಳಿಸುವ ಪ್ರಯತ್ನ ಪಡುತ್ತಾರೆ, ಪ್ರಾಣ ಉಳಿಸಿ ಕಾಪಾಡುತ್ತಾರೆ. ಹೌದು ಬಂಧುಗಳೇ, ಇಲ್ಲೊಂದು ಕಷ್ಟಕರ ವಿಚಾರ. ವೈದ್ಯರಿಗೆ ತನ್ನ ಬಂಧುಗಳ ಬಗ್ಗೆ ಮರೆತು ರೋಗಿಗಳನ್ನು ಗುಣಪಡಿಸಲು ಹಗಲು ರಾತ್ರಿ ಕಷ್ಟಪಡುತ್ತಾರೆ. ಇಂಥದ್ದೇ ಒಂದು ವಿಚಾರದಲ್ಲಿ ಬಹಳ ಗಂಭೀರವಾಗಿ ಇಪ್ಪತ್ತು ವರ್ಷದಿಂದ ಕಾಯಿಲೆಯಿಂದ ಬಳಲುತ್ತಿದ್ದ ರೋಗಿ ಪಿರಿಯಾಪಟ್ಟಣ ತಾಲೂಕಿನ ಆಯತನಹಳ್ಳಿ ಗ್ರಾಮದ ನಿವಾಸಿ ಮಂಜೂರವರ ಧರ್ಮಪತ್ನಿ ರೇಖಾ. ಮಂಜೂರವರು ತಮ್ಮ ಪತ್ನಿ ರೇಖಾಳನ್ನು ಹಲವಾರು ಆಸ್ಪತ್ರೆಗೆ ಕರೆದೊಯ್ದರೂ ಕೂಡ ರೋಗ ಗುಣವಾಗದ ಕಾರಣ ಅವರನ್ನು ಕಾವೇರಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೆ ಕಾವೇರಿ ಆಸ್ಪತ್ರೆ ವೈದ್ಯರ ತಂಡ ಆ ರೋಗವನ್ನು ಗುಣಪಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ವಿಚಾರದ ಕುರಿತು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಸಂಘಟನೆಯ ತಾಲೂಕಾ ಅಧ್ಯಕ್ಷರಾದ ಮಂಜೂರವರು ಕಾವೇರಿ ಆಸ್ಪತ್ರೆ doctor Lohith, doctor Shalini, doctor Vishwas ರವರಿಗೆ ಅಭಿನಂದನೆಗಳನ್ನು ತಿಳಿಸಿದ್ದಾರೆ.
ನಮ್ಮ ಆಸ್ಪತ್ರೆಯಲ್ಲಿ ನಾವು ನಮ್ಮ ತಂಡ ಸರ್ಜರಿಯನ್ನು ಮಾಡಿ ಯಶಸ್ವಿಯಾಗಿ ಸುಮಾರು ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ಆ, ಇಲ್ಲೇ ಇಟ್ಕೊಂಡು ಅವ್ರಿಗೆ ಬೇಕಾದಂಥ ಎಲ್ಲ ಚಿಕಿತ್ಸೆಯನ್ನು ಮಾಡಿ ಇವತ್ತು ಗುಣಮುಖ ಗುಣಮುಖರಾಗಿ ಬಂದಿದ್ದಾರೆ. ಅದೇ ರೀತಿ ಇವ್ರ ಅಕ್ಕನಿಗೂ ಕೂಡ ಇದೇ ಒಂದು ಸರ್ಜರಿನ ಒಂದು ಲೆಪ್ರಾಟಮಿನ ಕೂಡ ಮಾಡಿ ನಾವು ಒಂದು ಸಕ್ಸಸ್ಫುಲ್ ಆಗಿದ್ದೀವಿ. ಆ್ಯಕ್ಚುಲಿ ಇಂಥ ಒಂದು ಸಾಹಸಕ್ಕೆ ಕೈ ಹಾಕೋದು ಸ್ವಲ್ಪ ಕಷ್ಟನೇ. ಇಂಥ ಹುಣಸೂರಂಥ ಕಾವೇರಿ ಹಾಸ್ಪಿಟಲ್ಗಳಲ್ಲಿ ಪೆರಿಫೆರಿಯಲ್ಲಿ ನಾವು ಇದನ್ನ ಟ್ರೈ ಮಾಡೋದು ಕಷ್ಟ. ಆದ್ರೂ ಅವರ ಒಂದು ಒಪ್ಪಿಗೆ ಮೇರೆಗೆ ನಾವು ಸರ್ಜರಿನ ಮಾಡಿ ಸುಮಾರು ಒಂಬತ್ತರಿಂದ ಹತ್ತು ಪಿಂಟು ಬ್ಲಡ್ಡನ್ನು ಹಾಕಿದ್ದೀವಿ. ಹತ್ತು ಬಾಟ್ಲ್ ರಕ್ತನ ಅವ್ರಿಗೆ ಹಾಕಿದ್ದೀವಿ. ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ಈಗ ನೆಮ್ಮದಿ ಜೀವನವನ್ನು ಮಾಡ್ತಿದ್ದಾರೆ. ತುಂಬ ಖುಷಿಯಾಗುತ್ತೆ. ಈ ವಿಚಾರನ ಯಾಕೆ ಹೇಳ್ತೀವಿ ಅಂದರೆ, ವೈದ್ಯರು ಯಾವತ್ತೂ ರೋಗಿಗಳಿಗೆ ಒಳ್ಳೇದನ್ನ ಬಯಸ್ತಾರೆ, ಒಳ್ಳೇದಾಗ್ಲಿ ಅಂತಲೇ ಬಯಸ್ತಾರೆ. ಹಾಗಾಗಿ ಇವ್ರಿಗೆ ಒಳ್ಳೇದಾಗಿದೆ, ದೇವರು ಒಳ್ಳೇದು ಮಾಡ್ತಾರೆ. ಇವ್ರ ಮಕ್ಕಳಿಗೆ ಮಕ್ಕಳಿಗೆ ತಾಯಿಯಾಗಿ ಇವತ್ತು ಇದ್ದಾರೆ. ಬಹಳ ಖುಷಿಯಾಗಿದೆ.
ನಾನು ಮಂಜು ಐತ್ನಳ್ಳಿ ಅಂತೇಳಿ, ಪಿರಿಯಾಪಟ್ಟಣ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ತಾಲೂಕು ಅಧ್ಯಕ್ಷ. ಹೀಗೆ ನಮ್ಮ ಮಿಸಸ್ ಅಂದರೆ ರೇಖನ್ನ, ನನ್ನ ಹೆಂಡತಿನ ಎಲ್ಲ ಹಾಸ್ಪಿಟ್ಲು, ಶಿವಮೊಗ್ಗ, ಮಡಿಕೇರಿ, ಮೈಸೂರು ಮತ್ತು ಹಾಸನ, ಆ, ಸುಳ್ಯ ಎಲ್ಲ ಕಡೆ ಕರ್ಕೊಂಡಿದ್ದೆ. ಅವ್ರಿಗೆ ತುಂಬ ಬ್ಲೀಡಿಂಗ್ ಬ್ಲೀಡಿಂಗ್ ಪ್ರಾಬ್ಲಮ್ ಇತ್ತು. ಹಾಗಾಗಿ ಎಲ್ಲೂ ಆಪರೇಷನ್ ಮಾಡಲ್ಲ ಮಾಡಲ್ಲ ಅಂತೇಳಿ ಹೆದರ್ತಾ ಇದ್ರು. ಹಾಗಾಗಿ ನಮ್ಮ ಡಾಕ್ಟ್ರು ನಮಗೆ ಸದ್ಯಕ್ಕೆ ಹೇಳಬೇಕು ಅಂದರೆ ನಮಗೆ ಮನೆ ದೇವರು ಅನ್ಕೊ ಅನ್ಕೋಬೇಕು. ಅವರು ನಾನು ಮಾಡ್ತೀನಿ, ಏನು ಹೆದರ್ಕೋಬೇಡಿ ಅಂತ ಹೇಳಿ ಮಾಡಿ ಇವತ್ತು ನನ್ನ ಹೆಂಡತಿಗೆ ದಿನನಿತ್ಯ ಒಂದು ತಿಂಗಳಲ್ಲಿ twenty five days twenty days bleeding ಆಗ್ತಾಯಿತ್ತು. ಅಂಥದ್ದನ್ನ ಇವತ್ತು ತಪ್ಪಿಸಿ ಇವತ್ತು ಆಪರೇಷನ್ ಮಾಡಿ ಸಕ್ಸಸ್ ಆಗಿ ನನ್ನ ಹೆಂಡತಿ ನಮ್ಮ ಮುಂದೆ ನಿಂತಿದ್ದಾಳೆ. ನನ್ನ ಹೆಂಡತಿ ಜೀವನ ಕಾಪಾ ಕಾಪಾಡಿದ್ದಾರೆ. ಹಾಗಾಗಿ ಅವ್ರಿಗೆ ನಾವು ಚಿರಋಣಿಯಾಗಿರ್ತೀವಿ ಅಂತ ಈ ನನ್ನ ನಾನು ಮಾಧ್ಯಮದ ಮೂಲಕ ಅವ್ರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ.